Hi friends, Shantha star ಚಾನಲ್ಗೆ ಸ್ವಾಗತ. ಇವತ್ತು ನಾನು ಒಂದು ಒಳ್ಳೆಯ ಸಾಂಗನ್ನು ನಾನು ಶೇರ್ ಮಾಡ್ತಾ ಇದ್ದೀನಿ. ಪಾವನಗಂಗಾ ಚಿತ್ರದಲ್ಲಿ ಶ್ರೀನಾಥ್ ಮತ್ತು ಆರತಿ ಅವರು ನಟಿಸಿರುವಂತಹ ಮೂವಿ ಇದು. ಕನ್ನಡ ಚಲನಚಿತ್ರ, ತುಂಬ ಅದ್ಭುತವಾದಂತಹ ಮೂವಿ ಇದು. ಆಕಾಶ ದೀಪವು ನೀನು ನಿನ್ನ ಕಂಡಾಗ ಸಂತೋಷವೇನು ಅಂತ ಸಾಂಗ್ ಬಂದು ತುಂಬಾ ತುಂಬಾ ಅದ್ಭುತವಾದಂತಹ ಸಾಂಗ್ ಫ್ರೆಂಡ್ಸ್. ಬನ್ನಿ ಕೇಳೋಣ, ತುಂಬಾ ಚೆನ್ನಾಗಿದೆ. ಆಕಾಶ ದೀಪವು ನೀನು ನಿನ್ನ ಕಂಡಾಗ ಸಂತೋಷವೇನು, ಆಕಾಶ ದೀಪವು ನೀನು ನಿನ್ನ ಕಂಡಾಗ ಸಂತೋಷವೇನು, ಆ ನೋಟದಲ್ಲಿ ಹಿತವೇನು ಮರೆಯಾದಾಗ ನೋವೇನು, ಆಕಾಶ ದೀಪವು ನೀನು ನಿನ್ನ ಕಂಡಾಗ ಸಂತೋಷವೇನು, ನಿನ್ನ ಕಂಡಾಗ ಸಂತೋಷವೇನು. ಕಂಡಂತೆ ಕುಣಿಯಿತು ಮನವು, ಹೂವಾಗಿ ಹರಳಿತು ತನವು, ಕಂಡಂತೆ ಕುಣಿಯಿತು ಮನವು, ಹೂವಾಗಿ ಹರಳಿತು ತನವು, ಹೃದಯದ ವೀಣೆಯನು ಹಿತವಾಗಿ ನುಡಿಸುತ್ತಲೇ ಆನಂದ ತುಂಬಲು ನೀನು ನಾನಲಿದೆನು. ಆಕಾಶ ದೀಪವು ನೀನು ನಿನ್ನ ಕಂಡಾಗ ಸಂತೋಷವೇನು, ನಿನ್ನ ಕಂಡಾಗ ಸಂತೋಷವೇನು. ಅನುರಾಗ ಮೂಡಿದ ಮೇಲೆ ನೂರಾರು ಬಯಕೆಯ ಮಾಲೆ, ಅನುರಾಗ ಮೂಡಿದ ಮೇಲೆ ನೂರಾರು ಬಯಕೆಯ ಮಾಲೆ, ಹೃದಯವು ಧರಿಸಿದೆ ಈ ಜೀವ ಸೋಲುತ್ತಿದೆ, ಸಂಗಾತಿ ಆದರೆ ನೀನು ನಾ ಉಳಿವೆನು. ಆಕಾಶ ದೀಪವು ನೀನು ನಿನ್ನ ಕಂಡಾಗ ಸಂತೋಷವೇನು, ಆ ನೋಟದಲ್ಲಿ ಹಿತವೇನು ಮರೆಯಾದಾಗ ನೋವೇನು, ಆಕಾಶ ದೀಪವು ನೀನು ನಿನ್ನ ಕಂಡಾಗ ಸಂತೋಷವೇನು, ನಿನ್ನ ಕಂಡಾಗ ಸಂತೋಷವೇನು. ಫ್ರೆಂಡ್ಸ್, ಈ ಸಾಂಗು ತುಂಬಾ ತುಂಬಾ ಚೆನ್ನಾಗಿದೆ ಫ್ರೆಂಡ್ಸ್. ನಿಜವಾಗ್ಲೂ ಅಷ್ಟು ಅದ್ಭುತವಾಗಿ ಬರೆದಿದ್ದಾರೆ ಈ ಸಾಂಗು. ತುಂಬಾ ನನಗೆ ಇಷ್ಟವಾದಂತಹ ಸಾಂಗ್ಸ್ ಫ್ರೆಂಡ್ಸ್ ನಾನು ಹಾಡ್ತಾ ಇರೋದು. ಶ್ರೀನಾಥ್ ಆರತಿ ಅವರು ನಟಿಸಿದ್ದಾರೆ ಅಂತಂದರೆ ಈ ಮೂವಿನಲ್ಲಿ, ಪಾವನಗಂಗಾ ಮೂವಿನಲ್ಲಿ ಅಷ್ಟು ಅದ್ಭುತವಾಗಿ ನಟಿಸಿದ್ದಾರೆ ಫ್ರೆಂಡ್ಸ್. ಅವರ ನಟನೆಗೆ ಹೇಳಬೇಕಾ, ಶ್ರೀನಾಥ್ ಅವ್ರಿಗೂ ಆರತಿ ಅವ್ರಿಗೂ ಅವರು ತುಂಬ ತುಂಬಾ ಅದ್ಭುತವಾಗಿ ನಟಿಸುವಂತಹ ಆ್ಯಕ್ಟರ್ಸ್ ಫ್ರೆಂಡ್ಸ್. ಅಷ್ಟು ಅದ್ಭುತವಾಗಿ ನಟಿಸ್ತಾರೆ, ತುಂಬಾ ಚೆನ್ನಾಗಿ ನಟನೆ ಮಾಡಿದ್ದಾರೆ. ಈ ಸಾಂಗು ಕೂಡ ಅರ್ಥ ಅಷ್ಟು ಅದ್ಭುತವಾಗಿ ಬರೆದಿದ್ದಾರೆ ಕವಿಯವರು, ತುಂಬಾ ಅದ್ಭುತವಾಗಿ ಬರೆದಿದ್ದಾರೆ ಫ್ರೆಂಡ್ಸ್. ಫ್ರೆಂಡ್ಸ್, ಈ ಸಾಂಗು ತಮ್ಮೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ ನಾನು ಅಂದ್ಕೊಳ್ತೀನಿ. ಪ್ಲೀಸ್ ನಮ್ಮ ಚಾನಲನ್ನು ಯಾರು ಹೊಸ್ದಾಗಿ ನಾಡ್ ನೋಡ್ತಾ ಇದ್ದರೆ ಅವರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ದಿರೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ ಫ್ರೆಂಡ್ಸ್. ಫ್ರೆಂಡ್ಸ್, ನನಗೆ ಸಪೋರ್ಟ್ ನೀವು ಯಾವಾಗಲೂ ಇರ್ತೀರಾ ಅಂತ ಅಂದ್ಕೊಳ್ತೀನಿ. ನಾನು ನಿಮಗೆ ಎನಿ ಟೈಮ್ ಸಪೋರ್ಟ್ ಇರ್ತೀನಿ ಫ್ರೆಂಡ್ಸ್. ಫ್ರೆಂಡ್ಸ್, ಈ ಸಾಂಗನ್ನು ನೀವು ಕೇಳಲೇಬೇಕು ಫ್ರೆಂಡ್ಸ್, ಪೂರ್ತಿ ಕೇಳಿ, ಅದಕ್ಕೆ ಅರ್ಥ ಏನಿದೆ ಅಂತ ನೋಡಿ ಫ್ರೆಂಡ್ಸ್. ಈ ಹಳೇ ಸಾಂಗ್ಸ್ಗಳಿಗೆ ಅರ್ಥ ಅಷ್ಟು ಅದ್ಭುತವಾಗಿರುತ್ತೆ ಫ್ರೆಂಡ್ಸ್, ನಿಜವಾಗ್ಲೂ ಅಷ್ಟು ಅದ್ಭುತವಾದ ಸಾಂಗ್ಸು. ನಿಜವಾಗ್ಲೂ ನಾವು ಹಳೇ ಸಾಂಗ್ಸು ನಾವು ಸಣ್ಣ ಹುಡುಗರಾಗಿದ್ದಾಗ, ಚಿಕ್ಕ ಹುಡುಗೀರಾಗಿದ್ದಾಗ ಕೇಳ್ತಾಯಿದ್ವು, ರೇಡಿಯೋಗಳಲ್ಲಿ ಹಾಕೋರು ದೊಡ್ಡವರು, ಕೇಳ್ತಾಯಿದ್ವು. ಆ ಸಾಂಗ್ಸ್ ಕೇಳ್ತಾ ಇದ್ದರೆ ನಿಜವಾಗ್ಲೂ ಎಲ್ಲೋ ಇದ್ದಾಗ ಏನೋ ಕಳ್ಕೊಂಡಂಗಿರೋದು, ಅಷ್ಟು ಅದ್ಭುತವಾಗಿರೋದು ಫ್ರೆಂಡ್ಸ್, ಅಷ್ಟು ಹಿಂಪಾಗಿರೋದು ಆ ಆ ಸಾಂಗ್ಸು ಹಾಡ್ತಾ ಇದ್ದಾರೆ ರೇಡಿಯೋದಲ್ಲಿ, ತುಂಬಾ ಚೆನ್ನಾಗಿರೋದು. ನಿಜವಾಗ್ಲೂ ನನಗೆ ಅಷ್ಟು ಇಷ್ಟ ಫ್ರೆಂಡ್ಸ್. ಫ್ರೆಂಡ್ಸ್, ಎಲ್ಲರಿಗೂ ನನ್ನ ಹೃದಯಪೂರ್ವಕ ಧನ್ಯವಾದಗಳು ಫ್ರೆಂಡ್ಸ್.